madiga ಸಮುದಾಯದವರು ತಮ್ಮ ಮಕ್ಕಳ ಮುಂದಿನ ಉದ್ಯೋಗ, ಶೈಕ್ಷಣಿಕ ಭವಿಷ್ಯಕ್ಕಾಗಿ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿ ಮಾದಿಗ ಎಂದು ನಮೂದಿಸಬೇಕೆಂದು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಗಂಶಿಗಳ್ಳಿ ದೇವರಾಜ್ರವರು ಮನವಿ ಮಾಡಿದ್ದಾರೆ. ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತ ಭವನದಲ್ಲಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಗಂಶಿಗಳ್ಳಿ ದೇವರಾಜ್ರವರು ಮಾತನಾಡಿ, ಪರಿಶಿಷ್ಟ ಜಾತಿಯಲ್ಲಿನ ಬಹುಸಂಖ್ಯಾತರಾದ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕೆಂದು ಕಳೆದ 30 ವರ್ಷಗಳಿಂದ ಮಂದಕೃಷ್ಣ ಮಾದಿಗ ಅಣ್ಣರವರ ನೇತೃತ್ವದಲ್ಲಿ ಹೋರಾಟಗಳನ್ನು ಮಾಡಿಕೊಂಡು ಬಂದ ಕಾರಣ ಇಂದು ಸುಪ್ರೀಂ ಕೋರ್ಟ್ನ ಆದೇಶದಂತೆ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಜಾರಿ ಮಾಡಲು ಮುಂದಾಗಿದ್ದು, ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಮಾದಿಗರಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸಲು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಆಯೋಗವನ್ನು ರಚನೆ ಮಾಡಿದ್ದಾರೆ. ನಾಗಮೋಹನ್ ದಾಸ್ರವರು ಈಗಾಗಲೇ ಮಾದಿಗರಿಗೆ ಒಳ ಮೀಸಲಾತಿ ಕಲ್ಪಿಸಲು ವರದಿಯನ್ನು ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಆದರೆ ಒಳ ಮೀಸಲಾತಿಯನ್ನು ಜಾರಿ ಮಾಡಲು ಗಡಿಭಾಗದ ಕೆಲ ಜಿಲ್ಲೆಗಳಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಏಕೆ, ಏಡಿ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಹರಿಜನ ಎಂದು ಜಾತಿ ಪ್ರಮಾಣ ಪತ್ರಗಳಲ್ಲಿ ಇರುವುದರಿಂದ ಜಾತಿ ಸಮೀಕ್ಷೆಯಲ್ಲಿ ಯಾವ ಜಾತಿ ಎಷ್ಟು ಜನ ಇದ್ದಾರೆ ಎಂಬ ನಿಖರವಾದ ಮಾಹಿತಿ ಇಲ್ಲದ ಕಾರಣ ಇದೀಗ ಮತ್ತೆ ಸರ್ಕಾರದ ಜಾತಿ ಗಣತಿ ಸಮೀಕ್ಷೆ ನಡೆಸಲು ಮುಂದಾಗಿರುವ ಕಾರಣ ಏಪ್ರಿಲ್ 6ರಿಂದ ನಡೆಯುವ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಮಾದಿಗ ಸಮುದಾಯದವರು ತಪ್ಪದೇ ತಮ್ಮ ಮೂಲ ಜಾತಿ ಮಾದಿಗ ಎಂದು ಬರೆಯಿಸುವ ಮೂಲಕ ಒಳ ಮೀಸಲಾತಿ ಜಾರಿಗೆ ಅವಕಾಶ ಮಾಡಿಕೊಡಬೇಕೆಂದು ಮಾದಿಗ ಸಮುದಾಯದ ಬಂಧುಗಳಲ್ಲಿ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾದಿಗ ದಂಡೋರದ ಮುಖಂಡರಾದ ಶ್ರೀಕಲ್ ಶಿವಣ್ಣ, ನರಸಿಂಹಮೂರ್ತಿ, ಕೈವಾರ ಶ್ಯಾಮರಾಜ್, ಆಟಕೃಷ್ಣ, ವೆಂಕಟರಾಯಪ್ಪ, ಯರ್ರಪ್ಪ, ನರಸಿಂಹಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ಮಾಧ್ಯಮ ಮಿತ್ರರಿಗೆ ಬೆಳಗಿನ ಶುಭೋದಯಗಳು. ಹಾಗೆಯೇ ಸಮಸ್ತ ನಾಡಿನ ಜನತೆಗೆ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನದ ಶುಭಾಶಯಗಳ ಜೊತೆಗೆ 118ನೇ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯ ಶುಭಾಶಯಗಳನ್ನು ಅರ್ಪಿಸುತ್ತಾ, ಇವತ್ತು ಪತ್ರಿಕಾ ಗೋಷ್ಠಿಯನ್ನು ಕರೆದ ಉದ್ದೇಶ ಏನಂದರೆ, madiga Dandora MRPS Karnataka ರಾಜ್ಯದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ 30 ವರ್ಷಗಳ ಸುದೀರ್ಘ ಹೋರಾಟದಲ್ಲಿ ಇವತ್ತು ಅಂತಿಮ ವಿಜಯಕ್ಕೆ ನಾವು ಕಾಲಿಟ್ಟಿದ್ದೀವಿ. ಈ ಹೋರಾಟದ ಪ್ರತಿಫಲವಾಗಿ ಗೌರವಾನ್ವಿತ ಮಂದಕೃಷ್ಣ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಒಂದು ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ನಡೆದ ಹೋರಾಟ ಯಶಸ್ವಿಯಾಗಿ ಕಳೆದ ಆಗಸ್ಟ್ 1ರಂದು ಮಾನ್ಯ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಮಾಡಿತು. ಏನಂದರೆ, ಪರಿಶಿಷ್ಟ ಜಾತಿಯಲ್ಲಿ ಆ ಜಾತಿ ಜನಸಂಖ್ಯೆ ಅನುಗುಣವಾಗಿ ಆ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಮಾಡಬಹುದು ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶವನ್ನು ಮಾಡಿತು. ಅದರ ಒಂದು ಜೊತೆಯಾಗಿ ಈಗಾಗಲೇ ನಮ್ಮ ದೇಶದಲ್ಲಿ ಹರಿಯಾಣ, ತೆಲಂಗಾಣ, ಆಂಧ್ರ ಪ್ರದೇಶ್ ಇವೆಲ್ಲವೂ ಕೂಡ ಈಗಾಗಲೇ ಅನುಷ್ಠಾನಕ್ಕೆ ಈಗಾಗಲೇ ತಯಾರಿ ಆಗಿದೆ, ವರದಿಗಳನ್ನು ತರಿಸ್ಕೊಂಡು. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರ ಸಹ ಮಾನ್ಯ ಸಿದ್ದರಾಮಯ್ಯನವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ನಿವೃತ್ತ ನ್ಯಾಯಮೂರ್ತಿಗಳನ್ನು ಒಂದು ಆಯೋಗವನ್ನು ರಚನೆ ಮಾಡಿ, ಆ ಆಯೋಗ ಒಳ ಮೀಸಲಾತಿ ಮಾಡಲಿಕ್ಕೆ ಬೇಕಾಗಿರುವಂಥ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಅಂತೇಳಿ ಸರ್ಕಾರ ಆಯೋಜನೆ ಮಾಡಿತ್ತು. ಆ ಸರ್ಕಾರಕ್ಕೆ ಮಾನ್ಯ ನಾಗಮೋಹನ್ ದಾಸ್ ಅವರು ಕಳೆದ ವಾರ ಒಂದು ಮಧ್ಯಂತರ ವರದಿಯನ್ನು ಇವತ್ತು ಕೊಟ್ಟಿದ್ದಾರೆ. ಏನಂದರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲವು ಗಡಿ ಭಾಗದಲ್ಲಿರುವಂತಹ ಜಿಲ್ಲೆಗಳಲ್ಲಿ ಏಕೆ ಏಡಿ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಜೊತೆಗೆ ಹರಿಜನ ಅಂತೇಳಿ ಇವತ್ತು ಜಾತಿ ಪ್ರಮಾಣ ಪತ್ರಗಳು ಇರೋದರಿಂದ ನಿಖರವಾದಂಥ ಜಾತಿ ಸಮೀಕ್ಷೆಯಲ್ಲಿ ನಿಖರವಾದಂಥ ಜಾತಿ ನಮೂದನೆ ಮಾಡದೇ ಇರೋದರಿಂದ ಯಾವ ಜಾತಿ ಎಷ್ಟು ಇದೆ ಅನ್ನೋದನ್ನು ನಾವಿವತ್ತು ಪರಿಗಣಿಸಲು ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ನನಗೆ 40 ದಿನಗಳ ಕಾಲಾವಕಾಶವನ್ನು ಕೊಡಿ, ನಾವು ನಮ್ಮ ಒಂದು ಅಧಿಕಾರಿಗಳ ಜೊತೆಯಾಗಿ ಪ್ರತಿ ಮನೆ ಮನೆಗೂ ಕೂಡ ಭೇಟಿಯನ್ನು ಕೊಟ್ಟು ಆ ಆದಿ ಕರ್ನಾಟಕ, ಆದಿ ದ್ರಾವಿಡ ಈ ಏನು ತಾರತಮ್ಯ ಇದೆ ಇದನ್ನು ಸರಿಪಡಿಸಲಿಕ್ಕೆ ಒಂದು ನಿಯೋಗವನ್ನು, ಒಂದು ಸೆನ್ಸಸ್ ಅನ್ನು ಇವತ್ತು ನಾವು ಜಾತಿ ಗಣತಿಯನ್ನು ಮಾಡ್ತೀವಿ ಅಂತೇಳಿ ಸರ್ಕಾರ ಆದೇಶ ಆಗಿದೆ. ಹಾಗಾಗಿ ನಾವು ಈ ತಾಲೂಕಿನ ಪ್ರತಿಯೊಂದು ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಜನಾಂಗಗಳು, ಇವತ್ತು ಮಾದಿಗ ಇರ್ಬೋದು, ಚಲವಾದಿ ಇರ್ಬೋದು, ಮತ್ತು ಅವರು ಏನು ಪರಿಶಿಷ್ಟ ಜಾತಿಯಲ್ಲಿರುವಂಥ 101 ಜಾತಿಗಳು ಸಹ ಇವತ್ತು ಸೆನ್ಸಸ್ ಬರ್ತದೆ ಪ್ರತಿ ಮನೆ ಮನೆಗೂ ಕೂಡ. ಹಾಗಾಗಿ ಇವತ್ತು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಹರಿಜನ ಅನ್ನೋದನ್ನು ಬಿಟ್ಟು ನಿಮ್ಮ ಮೂಲ ಜಾತಿ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಅಧಿಕಾರಿಗಳು ಬಂದಾಗ ನಿಮ್ಮ ಮೂಲ ಜಾತಿಯಾದಂತಹ madiga ಇದ್ದರೆ, ಆದಿ ಕರ್ನಾಟಕ madiga ಇದ್ರೆ madiga ಅಂತ ಬರ್ಸ್ಕೊಳ್ಳಿ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಛಲವಾದಿ ಇದ್ರೆ ಅವರು ಆ ಒಂದು ಉಪಸಮಿತಿಯಲ್ಲಿ, ಉಪಜಾತಿಯಲ್ಲಿ ವಲಯ ಮತ್ತು madiga ಅಂತೇಳಿ ಬರ್ಸ್ಕೋಬೇಕು ಅಂತೇಳಿ ಇವತ್ತು ನಾವು madiga ದಂಡೋರದ ವತಿಯಿಂದ ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಸುದೀರ್ಘವಾದಂಥ 30 ವರ್ಷಗಳ ಹೋರಾಟ ಒಂದು ಜಾತಿಗೆ ಸೀಮಿತವಾದಂಥ ಹೋರಾಟ ಅಲ್ಲ. ನಾವು madiga ದಂಡೋರ ಸಂಘಟನೆ ಹೋರಾಟ ಮಾಡಿದ್ರೂ ಸಹ ಈ 101 ಜಾತಿಗಳಿಗೆ ಸರಿಸಮಾನವಾದಂಥ ಪಾಲನ್ನು ಕೊಡಿಸ್ಲಿಕ್ಕೆ ಇವತ್ತು ನಾವು ಜಯವನ್ನು ಸಾಧನೆ ಮಾಡಿದ್ದೀವಿ. ಇದು ಎಲ್ಲ ಒಂದು ಕ್ರೆಡಿಟ್, ಎಲ್ಲ ಒಂದು ಯಶಸ್ಸು ಗೌರವಾನ್ವಿತ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಅವರಿಗೆ ಸಲ್ಲಬೇಕಾಗ್ತದೆ. ಸರ್ಕಾರ ಇನ್ನೊಂದು ವಿಚಾರವನ್ನ ಇಲ್ಲಿ ನಾವು ಗಮನಕ್ಕೆ ತಗೋಬೇಕಾಗ್ತದೆ. ಯಾಕಂದ್ರೆ ಪತ್ರಿಕೆಗಳಲ್ಲಿ ಇವತ್ತು ಪ್ರತಿ ಮನೆ ಮನೆಗೆ ಹೋಗೋದ್ರಿಂದ ಜನ ಇವತ್ತು ಎಚ್ಚೆತ್ಕೋಬೇಕಾಗಿದೆ. ಯಾಕಂದ್ರೆ ಈ ರಾಜ್ಯದಲ್ಲಿ ಹೊರತುಪಡಿಸಿ ಇವತ್ತು ಬೋವಿ, ಕೊರಚ, ಕೊರ್ಮ, ಲಂಬಾಣಿ ಈ ಜಾತಿಗಳು ಕರ್ನಾಟಕದಲ್ಲಿ ಹೊರತುಪಡಿಸಿ ಇಲ್ಲಿ ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ, ತೆಲಂಗಾಣ, ಬೇರೆ ರಾಜ್ಯಗಳಲ್ಲಿ ಇವರು ಪರಿಶಿಷ್ಟ ಪಟ್ಟಿಯಲ್ಲಿಲ್ಲ. ಇದು ಒಂದು ಸತ್ಯ ತಿಳ್ಕೋಬೇಕಾಗ್ತದೆ. ಪರಿಶಿಷ್ಟ ಪಟ್ಟಿಯಲ್ಲಿಲ್ಲ. ಆದರೆ ಕರ್ನಾಟಕದಲ್ಲಿ ಇರುವಂತಹ ಇವತ್ತೇನು ಬೋವಿ, ಕೊರಚ, ಕೊರ್ಮ, ಲಂಬಾಣಿ ಜನಾಂಗದವರು ಎಚ್ಚೆತ್ಕೋಬೇಕಾಗಿದೆ. ಕಾರಣ ಏನಂದ್ರೆ ಇವತ್ತು ಪಕ್ಕದ ರಾಜ್ಯದಲ್ಲಿರುವಂತಹ ಏನು ಅವರು OBC ಬರ್ತಾ ಇದ್ದಾರೆ. ಇವತ್ತು ಅವರು ಏನು ಲಂಬಾಣಿಸ್ ಆಗಿರ್ಬೋದು, ಬೋವಿ, ಕೊರಚ, ಕೊರ್ಮ ಕರ್ನಾಟಕಕ್ಕೆ ಬಂದವರು ಇಲ್ಲೇನು ಸಂಬಂಧಗಳಿರ್ತಾವಲ್ಲ, ಈ ಸಂಬಂಧಗಳ ಜೊತೆಯಾಗಿ ಬಂದು ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ಗಳನ್ನು ಮಾಡಿಸ್ಕೊಳ್ಳುವಂಥ ಒಂದು ಈಗಾಗಲೇ ಅನುಷ್ಠಾನ ಆಗ್ತಾ ಇದೆ. ಈಗಾಗಲೇ ಅವರೆಲ್ಲ ಕೂಡ ಬಂದು ಕರ್ನಾಟಕದಲ್ಲಿ ಜಾತಿ ಪ್ರಮಾಣ ಪತ್ರಗಳನ್ನು ಮಾಡಿಸ್ಕೊತಾ ಇದ್ದಾರೆ. ಇದು ನಮ್ಮ ಕರ್ನಾಟಕದಲ್ಲಿ. ಹಾಗಾಗಿ ಇದನ್ನ ತಡೆ ಹಿಡಿಬೇಕಾಗಿದೆ. ಒಂದು ವೇಳೆ ಇದು ತಡೆ ಹಿಡಿದಿಲ್ಲ ಅಂದ್ರೆ ಅದು ಎಲ್ಲ ಜಾತಿಗಳ ಮೇಲೆ ಹೊಡೆತ ಬೀಳ್ತದೆ ಅಂತೇಳಿ ಇವತ್ತು ಈ madiga ದಂಡೋರದ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ರಾಜ್ಯದಲ್ಲಿ ನಮ್ಮ ಈ ಹೋರಾಟದ ಪ್ರತಿಫಲ ನಾಗಮೋಹನ್ ದಾಸ್ ಅವರು ಈಗಾಗಲೇ ವರದಿಯನ್ನು, ಮಧ್ಯಂತರ ವರದಿಯನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮನ್ನು ಆಳುವಂತಹ ಏನು ಇವತ್ತು ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಸರ್ಕಾರ ಆಗಿರ್ಬೋದು, ಅವರ ಒಂದು ವರದಿಯ ಪ್ರಕಾರ ಇವತ್ತು ಯಾವುದೇ ಬ್ಲ್ಯಾಕ್ ಲಾಗ್ ಹುದ್ದೆಗಳನ್ನು ತುಂಬಬಾರದು ಅಂತೇಳಿ ನಾವೀಗಾಗಲೇ ಹೋರಾಟವನ್ನು ಮಾಡಿದ್ದೀವಿ. ಜೊತೆಗೆ ಇವತ್ತೇನು ಪ್ರಮೋಷನ್ಸ್ ಮುಂಬಡ್ತಿಗಳನ್ನು ಇವತ್ತು ನೀಡಬಾರದು, ಒಳ ಮೀಸಲಾತಿ ವರ್ಗೀಕರಣ ಆಗೋ ತನಕ ಅಂತೇಳಿ ನಾವೀಗಾಗಲೇ ಹೋರಾಟಗಳನ್ನು ಮಾಡಿದ್ದೀವಿ. 2-3 ಬಾರಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಸಮಾಜ ಕಲ್ಯಾಣ ಮಂತ್ರಿಗಳಾದ ಎಸ್.ಸಿ. ಮಹದೇವಪ್ಪ ಅವರು ಕೂಡ ನಾವು ಭೇಟಿ ಮಾಡಿದ್ದೀವಿ. ಆದರೆ ಸರ್ಕಾರ ಕೆಲವು ಇಲಾಖೆಗಳಲ್ಲಿ ಮುಂಬಡ್ತಿಗಳನ್ನು ನೀಡಿದ್ದು ಈಗಾಗಲೇ ಮತ್ತೆ ನಾವು ಒಂದು ವರದಿ ಕೊಡೋದಕ್ಕಿಂತ ಮೊದಲೇ ಮುಂಬಡ್ತಿಗಳನ್ನು ಸರ್ಕಾರ ನೀಡ್ತಾ ಇದೆ. ಹಾಗಾಗಿ ಅದನ್ನು ತಡೆ ಹಿಡಿಯಬೇಕು. ತಡೆ ಹಿಡಿದು ಒಳ ಮೀಸಲಾತಿ ವರ್ಗೀಕರಣ ಆಗೋ ತನಕ ಯಾವುದೇ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಮತ್ತೇನು ಮುಂಬಡ್ತಿಗಳನ್ನು ನೀಡಬಾರ್ದು. ಜೊತೆಗೆ ಬ್ಲ್ಯಾಕ್ ಲಾಗ್ ಹುದ್ದೆಗಳನ್ನು ಹಂಗೆ ಇಟ್ಟಿದ್ದಾರೆ. ಜೊತೆಗೆ ಯಾವುದೇ ರೀತಿಯಾದ ಹುದ್ದೆಗಳಿಗೆ ಇವತ್ತು ತುಂಬಬಾರದು ಅಂತೇಳಿ madiga ದಂಡೋರ ಒತ್ತಾಯವನ್ನು ಮಾಡ್ತಾ ಇದೆ. ಹಾಗಾಗಿ ನಾವು ಕೂಡ madiga ದಂಡೋರದ ಹೋರಾಟಗಾರರು ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಏನು ಇವತ್ತು ಸಿಬ್ಬಂದಿ ಏನು ಬರ್ತಾ ಇದೆ, ಸಿಬ್ಬಂದಿಯವರು ಕೂಡ ಯಾರು ಬರ್ತಾರೆ ಅನ್ನೋದನ್ನ ನಾವೀಗ ಅದನ್ನ ಒಂದು ವಿಚಾರವನ್ನು ಮಾಡಿ ಅವ್ರ ಹತ್ರ ಸಂಪರ್ಕ ಮಾಡಿ ಪ್ರತಿ ಮನೆ ಮನೆಗೂ ಕೂಡ ನಾವೇ ಕರೆದುಕೊಂಡು ಹೋಗಿ ಅವರ ಜೊತೆಯಾಗಿ ನಾವಿದ್ದು ಮೂಲ ಜಾತಿಯನ್ನು ಇವತ್ತು ನಾವು ಬರೆಸೋ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮೆಲ್ಲ ಹೋರಾಟಗಾರರು ಮಾಡ್ತಾರೆ. ಹಾಗಾಗಿ ಮಾನ್ಯ ಸರ್ಕಾರ ಕೂಡ ಇದನ್ನು ತಾರತಮ್ಯ ಮಾಡದೆ ಬೇರೆ ಎಲ್ಲೋ ಒಂದು ಕಡೆ ಒಂದು ಹಳ್ಳಿಯಲ್ಲಿ ಒಂದು ಎಲ್ಲೋ ಒಂದು ಕಡೆ ಕುಂತ್ಕೊಂಡ್ಬಿಟ್ಟು ಯಾರನ್ನೋ ಒಬ್ಬರನ್ನ ಕರೆಸಿ ಆ ಒಂದು ಸೆನ್ಸಸ್ ಮಾಡೋದನ್ನು ಬಿಡಬೇಕು. ಪ್ರತಿ ಮನೆ ಮನೆಗೂ ಕೂಡ ನೀವು ಹೋಗಿ ಅವರ ಮೂಲ ಜಾತಿಯನ್ನು, ಯಾಕಂದರೆ ಇವತ್ತು ಕೆಲವರೆಲ್ಲರೂ ಕೂಡ ಅಜ್ಞಾನಿಗಳಿರ್ತಾರೆ, ಕೆಲವರು ಅಕ್ಷರಾಭ್ಯಾಸ ಇಲ್ಲದವರು ಇರ್ತಾರೆ. ಅವರನ್ನು ಕುಂಡ್ರಿಸಿ ಅವರಿಗೆ ವಿಚಾರವನ್ನು ಹೇಳಿ ಅವರ ಮೂಲ ಜಾತಿಯನ್ನು ಅಧಿಕಾರಿಗಳು ಯಾರು ಅಧಿಕಾರಿಗಳು ಹೋಗಿರ್ತಾರೆ ಅದನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು ತಗೋಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ಒಂದು ತಾಲೂಕಿಗೆ ಹಿರಿಯ ಏನು ದಲಿತ ಹೋರಾಟಗಾರರಾದಂತಹ ಎನ್ ವೆಂಕಟೇಶ್ ಅವರಿಗೆ, ಗಡ್ಡ ವೆಂಕಟೇಶ್ ಅವರಿಗೆ ಬಾಬು ಜಗಜೀವನ್ ರಾಮ್ ಪ್ರಶಸ್ತಿ ಬಂದಿರೋದು ಕೂಡ ನಾವು ಸ್ವಾಗತವನ್ನು ಮಾಡ್ತೀವಿ. ಈಗಲಾದರೂ ಕೂಡ ಕೆಲವು ಏನು ಹಿರಿಯ ನಾಯಕರಿದ್ದೀರಿ, ಬಾಬು ಜಗಜೀವನ್ ರಾಮ್ ಅವರ ಸ್ಮರಣಬೇಕು ಮತ್ತು ಸ್ಮರಿಸಬೇಕು, ಜೊತೆಗೆ ಅವರ ಒಂದು ಆದರ್ಶಗಳನ್ನು ಮೈಗೂಡಿಸಬೇಕು ಅಂತೇಳಿ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ತಾ, ಮತ್ತೆ ಈ ಒಂದು ಕೊನೆಯದಾಗಿ ಈ ಒಂದು ಯಾಕಂದರೆ ಬಹುಸಂಖ್ಯಾತರಾಗಿರುವಂತಹ madiga ಮತ್ತು ಚಲವಾದಿ ಜಾತಿಗಳು ಪ್ರತಿ ಕಾಲಂನಲ್ಲಿ ಕೂಡ, ಪ್ರತಿ ಮನೆ ಬಂದಾಗ ಪ್ರತಿ ಕಾಲಂನಲ್ಲಿ ಕೂಡ ಅವರ ಮೂಲ ಜಾತಿಯನ್ನು ಬರೆಸಬೇಕು ಅಂತೇಳಿ ನಾವು ವಿನಂತಿಯಾಗಿ ನಿಮ್ಮೆಲ್ಲರಲ್ಲೂ ಕೂಡ ಎಲ್ಲ ಸಮಾಜದ ಜನರ ಒಂದು ವಿನಂತಿಯನ್ನು ಕೂಡ ನಾವು ಇವತ್ತು ಮಾಡ್ತಾ ಇದ್ದೀವಿ. ನಾನು madiga ದಂಡೋರದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಜೆ.ಎಂ.ದೇವರಾಜ್ ಅಂತ, ಇದೇ ತಾಲೂಕಿನವರಾಗಿದ್ದೆ. ನಾಳೆ 6ನೇ ತಾರೀಕಿನಿಂದ ಸೆನ್ಸಸ್ ಸ್ಟಾರ್ಟ್ ಆಗ್ತದೆ. ಇದೇ ತಿಂಗಳು 6ನೇ ತಾರೀಕಿನಿಂದ ಸೆನ್ಸಸ್ ಸ್ಟಾರ್ಟ್ ಆಗ್ತದೆ.
ಸಾಂಪ್ರದಾಯ ವ್ಯತ್ಯಾಸ ಇದೆ, ಬದುಕುವ ವ್ಯತ್ಯಾಸ ಇದೆ, ಹೆಣ್ಣು ತಗೊಳ್ಳೋದು ವ್ಯತ್ಯಾಸ ಇದೆ, ಯಾವುದೊಂದು ವ್ಯತ್ಯಾಸ ಇದೆ.
ಸಾಂಪ್ರದಾಯಿಕವಾಗಿ
ಅವ್ರಿಗೂ ನಾವು ಯಾವತ್ತೂ ಒಂದಲ್ಲ, ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನಮ್ಮಲ್ಲೇ madiga ಉಪಜಾತಿಗಳು 49 ಇದೆ. ನಮ್ಮಲ್ಲೇ madiga ಜಾತಿಯಲ್ಲಿ ಅದರ ಉಪಜಾತಿಗಳು 49. ಚಲವಾದಿ ಇದರಲ್ಲಿ 26 ಉಪಜಾತಿಗಳಿವೆ. 49 madiga ಮತ್ತು ಸಂಬಂಧಿತ ಜಾತಿಗಳು, 20 ಚಲವಾದಿ ಮತ್ತು ಸಂಬಂಧಿತ ಜಾತಿಗಳು 26. ಹಾಗಾಗಿ ಈ 49 ಜಾತಿಗಳಿಗೂ ಸೇರಿ ಮೀಸಲಾತಿಯನ್ನು ಹಂಚಿಕೆ ಮಾಡ್ತಾರೆ. ಈಗ ಜಸ್ಟಿಸ್ ಸದಾಶಿವ ಕಮಿಷನ್ ಏನು ಹೇಳ್ತು, ಅದರ ಜೊತೆಗೆ ನಾಗಮೋಹನ್ ದಾಸ್ ಅವರು ಇವತ್ತು ಏನು ಕಮಿಷನ್ ಮಧ್ಯಂತರ ವರದಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಈ ಮಾಧುಸ್ವಾಮಿ ರಿಪೋರ್ಟ್ ಅಂತ ಕೊಟ್ಟರು ಬಿಜೆಪಿ ಸರ್ಕಾರ ಇದ್ದಾಗ. ಆಗ ಮಾದಿಗರಿಗೆ 6.5, ಚಲವಾದಿಗಳಿಗೆ 5.5, ಕೋವಿಗಳಿಗೆ 3%, ಲಂಬಾಣಿಗೆ 2%, ಇತರೆ ಅಂತ 1% ಅಂತ ತೆಗೆದು. ಅದು ನಿಖರವಾದಂಥ ಇವತ್ತು 36 ಲಕ್ಷ ಜನ ಇದ್ದಾರಲ್ಲ, 36 ಲಕ್ಷ ಜನನ ಎಲ್ಲಿ ಹಾಕ್ಬೇಕು ನಾವು ಅನ್ನೋದು ಇವತ್ತು ನಿಖರವಾದಂಥ ಮಾಹಿತಿ ಸಿಗ್ತಾ ಇದೆ. ಅದಕ್ಕೆ ಇವತ್ತು ಹೊಸ ಸೆನ್ಸಸ್ ಅನ್ನ ಮಾಡ್ತಾ ಇದ್ದಾರೆ.
ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ, ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ, ಚಿಂತಾಮಣಿ. ಪೋಷಕ ಬಾಂಧವರೇ, the toddlers Montessori ಶಾಲೆ ಆಡಳಿತ ಮಂಡಳಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ.
Hello, Namaste, Bonjour, welcome to Shakya Global Academy. Myself Dhanush, Administrative Director of Shakya Global Academy. Today I am excited to share with you what makes our school a unique and enriching place to grow, learn and thrive.
ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಯಲ್ಲಿ ಮಕ್ಕಳ ಬೌದ್ಧಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ರೀತಿಯ ಅನುಕೂಲಗಳನ್ನು ಒದಗಿಸುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ನುರಿತ ಶಿಕ್ಷಕರಿಂದ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ಅಂತಾರಾಷ್ಟ್ರೀಯ ಪಠ್ಯಕ್ರಮದಲ್ಲಿ ಬೋಧನೆ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು. ಈ ಸ್ಪರ್ಧಾತ್ಮಕ ಶಿಕ್ಷಣದ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುವುದು. ನಾವು ನಿಮ್ಮ ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದೇ ನಮ್ಮ ಮುಖ್ಯ ಗುರಿ. ನಿಮ್ಮ ಮಕ್ಕಳ ಮುಂದಿನ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿಕ್ ಶಾಲೆಗೆ ನಿಮ್ಮ ಮಕ್ಕಳನ್ನು ದಾಖಲು ಮಾಡಿ. ವಿವರಗಳಿಗೆ ಸಂಪರ್ಕಿಸಿ: ಮೊಬೈಲ್ ನಂಬರ್ 9740666916, ಮತ್ತೊಂದು 7795845995.